ಶ್ರೀ ಗುರು ಗುರುಶಾಂತೇಶ್ವರ ಮಹಾಸ್ವಾಮಿಗಳ ಹಾಗೂ ಇಂದಿನ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಗುರುಶಾಂತ ಮಹಾಸ್ವಾಮಿಗಳ ಪಾದಾರವಿಂದಗಳಲ್ಲಿ ವಂದಿಸಿ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಹಿರಿಕಿರಿಯ ನನ್ನ ವೃತ್ತಿ ಬಾಂಧವರೇ, ವೇದಿಕೆಯ ಮುಂದೆ ಕುಳಿತಂತಹ ಹಿರಿಯರೇ ಮತ್ತು ನನ್ನ ಶಿಷ್ಯ ವೃಂದವೇ, ಪತ್ರಕರ್ತರೇ, ನಿರೂಪಕರು ಹೇಳಿದರು ಆದಷ್ಟು ಲಘು ಮುಗಿಸ್ರಿ, 2 ತಾಸು ಮಾತಾಡ್ರಿ ಅಂತ ಹೇಳಿದ್ರು ಅವರು. ನಿಮಗೂ ಹೊಟ್ಟೆ ಹಸ್ತದ, ನಿಮ್ಗೆ ಹಸ್ತದ್ರ ಬಗ್ಗೆ ನನಗೆ ಮಾತ್ರ ಹಸ್ತದ. ಆದಷ್ಟು ಲಘು ಮುಗಿಸ್ತೀನಿ. ಆದರೂ ಕೆಲವೊಂದು ಭಾವನೆಗಳು ಬರ್ತಾವೆ. ಆದಷ್ಟು ದಯವಿಟ್ಟು ನಾನು 5 ಅಥವಾ 10 ನಿಮಿಷ ಮುಗಿಸ್ಬಿಡ್ತೀನಿ, ನಾನು ಹೆಚ್ಚು ಮಾತಾಡೋದಿಲ್ಲ. ಒಂದನೇದು, ಈ ಕಾರ್ಯಕ್ರಮ ಅತ್ಯಂತ ಅಮೋಘವಾದದ್ದು. ಈ ಕಾರ್ಯಕ್ರಮ ಅತ್ಯಂತ ಪವಿತ್ರವಾದದ್ದು, ಅಮೋಘವಾದದ್ದು ಅಂತ ಹೇಳ್ತೀನಿ. ಇದಕ್ಕೆ ಮೂರ್ನಾಲ್ಕು ಕಾರಣಗಳು. ಮೊದಲನೇ ಕಾರಣ, ಒಂದು ಗುರು ಸಾನ್ನಿಧ್ಯದಲ್ಲಿ ಪ್ರಾರಂಭವಾದಂಥ ಪ್ರೌಢಶಾಲೆ, ಗುರು ಸಾನ್ನಿಧ್ಯದಲ್ಲೇ ಇಲ್ಲಿ ನೀವು ಎಲ್ಲ ಗುರುವಂದನೆ ಕಾರ್ಯಕ್ರಮವನ್ನು ಹಾಕ್ಕೊಂಡ್ರಿ, ಬಹಳ ಅಮೋಘವಾದದ್ದು. ಎರಡನೇದ್ದು ಅಂದರೆ ಇಲ್ಲಿ ಎಲಾಬ್ರೇಟ್ ಮಾಡಿ ಮಾತಾಡಬೇಕು, ಟೈಮ್ ಕಡಿಮೆ ಅದ ಅಂತ ತಿಳ್ಕೊಂಡೆಲ್ಲ ಸೂಕ್ಷ್ಮ ಅಷ್ಟೇ ಹೇಳ್ತೀನಿ. ಎರಡನೇದು ಅಂದರೆ ಒಂದೇ ಶಾಲೆ ಮಕ್ಕಳಿಲ್ಲ ಇಲ್ಲಿ, ನೀವು ಎಲ್ಲರನ್ನೂ ಕೂಡ್ಸಿರಿ, ಕನ್ನಡ ಶಾಲೆ ಮಕ್ಕಳನ್ನು ಕೂಡ್ಸಿರಿ, ಹೈಸ್ಕೂಲ್ನವ್ರನ್ನೂ ಕೂಡ್ಸಿರಿ, ಜೂನಿಯರ್ ಕಾಲೇಜ್ನವ್ರನ್ನೂ ಕೂಡ್ಸಿರಿ, ಹೆಣ್ಮಕ್ಳನ್ನು ಕೂಡ್ಸಿರಿ, ಎಲ್ಲರನ್ನೂ ಕೂಡ್ಸಿರಿ. ಇದು ಇನ್ನೂ ಅಮೋಘವಾದದ್ದು. ಮೂರನೇದು, ನಾನು ಶಿಕ್ಷಕನಾಗಿ 36 ವರ್ಷ ಸೇವೆ ಸಲ್ಲಿಸಿದ್ದೀನಿ. ಅನೇಕ ಗುರುವಂದನ ಕಾರ್ಯಕ್ರಮಗಳನ್ನು ನಾನು ಅಟೆಂಡ್ ಮಾಡಿದ್ದೀನಿ. ಇದು ಯಾಕೆ ವೈಶಿಷ್ಟ್ಯ ಅಂದರೆ, ಒಂದು ವರ್ಷದ ಮಕ್ಕಳು ಮಾಡಿಲ್ಲ, ಎಲ್ಲರೂ ಸೇರಿ ಮಾಡಿಬಿಟ್ಟಿರಿ ನೀವು. ಹೀಗಾಗಿ ಇದು ಇಡೀ ಊರಿನ ಕಾರ್ಯಕ್ರಮ ಆಗಿಬಿಟ್ಟಿದೆ. ಇದು ಅತ್ಯಮೂಲ್ಯವಾದದ್ದು. ಇದು ಇನ್ನು ಈ ಶಾಲೆಯ ಬಗ್ಗೆ ಹೇಳಬೇಕಾದ್ರೆ, ನಾನು ಪ್ರೌಢಶಾಲೆಯಲ್ಲಿ ಮಾತ್ರ ಕೆಲಸ ನಿರ್ವಹಿಸ್ತೇನೆ. ಆ ಪ್ರೌಢಶಾಲೆ ಪ್ರಾರಂಭಕ್ಕೆ ಕಾರಣರಾದಂಥ 3-4 ವ್ಯಕ್ತಿಗಳನ್ನು ನಾನು ಇಲ್ಲಿ ನೆನೆಸ್ತೇನೆ. ಮೊದಲನೇದು ಗುರುಶಾಂತೇಶ್ವರ ಮಹಾಸ್ವಾಮಿಗಳನ್ನು, ಅವರ ಆಶೀರ್ವಾದದಿಂದಲೇ ಈ ಶಾಲೆ ಬೆಳೆದು ಇಷ್ಟು ದೊಡ್ಡದಾಗ್ಯದ. ಬಹುಶಃ ನಿಮ್ಮೆಲ್ಲರಿಗೂ ಗೊತ್ತಿರಬೇಕು. ಎರಡನೇದು, ಈ ಶಾಲೆ ಪ್ರಾರಂಭ ಮಾಡಲಿಕ್ಕೆ ನಾಗಠಾಣ್ ಅಂತ ಒಬ್ಬರು ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ನಲ್ಲಿ ಆಡಿಟರ್ ಇದ್ದರು, ಸಾರಿ ಉಪ್ಸದ, ಅವರು ನಮ್ಮ ತಂದೆ ಮಿತ್ರರು. ಮೂರನೇದವರು ML Patil, doctor ನಾಯ್ಕನವರು.
ಭಾಳ ಕಷ್ಟಪಟ್ಟು ಈ ಊರಿಗೆ ಶಾಲೆ ತಂದರು. ನಾನು PSCಯಿಂದ ಅಪಾಯಿಂಟ್ಮೆಂಟ್ ಆಗಿ ಚಿಕ್ಕಮಗಳೂರು ಡಿಸ್ಟ್ರಿಕ್ಟಿಗೆ ನನ್ನ ಪೋಸ್ಟಿಂಗ್ ಆಗಿತ್ತು. ಪೋಸ್ಟಿಂಗ್ ಆದಮೇಲೆ ನಾನೇನು ಮಾಡಿದೆ, ನಮ್ಮ ಊರ ಕಡೆ ಬರ್ಬೇಕಂತ ನಿಮ್ಗೆ ಇರ್ತದಲ್ಲ, ನಮ್ಮ ಶಲವಡಿ, ನಮ್ಮ ಊರು ಶಲವಡಿ, ಹಂಗೆ ನಮ್ಮದು ನರಗುಂದ ನರಗುಂದ ಅಂಥೇಳಿ ಟ್ರಾನ್ಸ್ಫರ್ ಮಾಡ್ಬೇಕಂತ ತಿಳ್ಕೊಂಡು ನಮ್ಮ ಸಾಹೇಬ್ರಿಗೆ ಹೋಗ್ಬಿಟ್ಟದೆ. ನನಗೆ ಮಾಡಲ್ ಹೆಡ್ ಮಾಸ್ಟರ್ ಬ್ಯಾಡ್ರಿ ಸರ, ಹೆಡ್ ಮಾಸ್ಟರ್ಗೆ ಅಲ್ಲಿ ನಾನು ಕಲಿಸ್ಬೇಕಂತೀನಿ, ನನಗೆ ಹೈಸ್ಕೂಲಿಗೆ ಕೊಡ್ರಿ ಅಂತ. ನಿಮಗೆ ಆಶ್ಚರ್ಯ ಆಗ್ಬೋದು, ಆಗ ಉತ್ತರ ಕರ್ನಾಟಕದ 8 ಜಿಲ್ಲೆಗಳಲ್ಲಿ ಇದ್ದದ್ದು ಒಂದೇ ಒಂದು ಹೈಸ್ಕೂಲ್, ಅದು ಸವಣೂರಿನಲ್ಲಿ ಸ್ಟೇಟ್ ಹೈಸ್ಕೂಲ್. ಅಂದರೆ ಆ ನವಾಬರು ಕಟ್ಟಿದ ಶಾಲೆ ಅದು, ಸರ್ಕಾರಿ ಶಾಲೆ, ನಮ್ಮ ಸರ್ಕಾರ ಪ್ರಾರಂಭ ಮಾಡಿದ ಶಾಲೆ ಅಲ್ಲ. ಅದರ ನಂತರ ಇಡೀ ಉತ್ತರ ಕರ್ನಾಟಕದಲ್ಲಿ ಪ್ರಾರಂಭವಾದ ಮೊದಲ ಸರ್ಕಾರಿ ಪ್ರೌಢಶಾಲೆ ಶಲವಡಿ. ಅದಕ್ಕಾಗಿ ಆ ಎಲ್ಲ ಮಹನೀಯರನ್ನು ನಾನು ನೆನೆಸಿದ್ದೀನಿ. ನೆಕ್ಸ್ಟ್ ಈ ಶಾಲೆಗೆ ಉನ್ನತೋನ್ನತ ಅಭಿವೃದ್ಧಿಯನ್ನು ಕಾರಣರಾದವರು ನನ್ನ ಮುಖ್ಯಾಧ್ಯಾಪಕರಾದಂಥ MK ಕುಲಕರ್ಣಿಯವರು. ಅದ್ರ ಬಗ್ಗೆ ಒಬ್ಬರು ಹೇಳಿದರು ಇಲ್ಲಿ. ಅವರು ಬಹಳ ಕಷ್ಟಪಟ್ಟು ಈ ಶಾಲೆಯನ್ನು ಬೆಳೆಸಿದರು. ನಾನು ತುಪ್ಪದ ಕುರುಹಟ್ಟಿ ಶಾಲೆಯಲ್ಲಿ ಮುಖ್ಯಾಧ್ಯಾಪಕನಾಗಿದ್ದೆ. ಅದು ಮುಖ್ಯಾಧ್ಯಾಪಕನಾಗೋದ್ರಲ್ಲಿ ರುಚಿ ಇರಲಿಲ್ಲ ನನಗೆ, ಕಲಿಸ್ಬೇಕನ್ನೋ ನಾನು ಏನು ಮಾಡೋದು, head master, model school head ಮಾಸ್ಟರ್ಗೆ ಅಂದರೆ ಇಲ್ಲದ ಗೌಳಿಕೆ ಮಾಡೋದು ಅದು. ಸೊ ನಾನು ಟ್ರಾನ್ಸ್ಫರ್ ಮಾಡಿಸ್ಕೊಂಡು ನರಗುಂದಕ್ಕೆ ಹೋದೆ, ಹೊಂಟಿದ್ದೆ. ಆಗ ಶಲವಡಿಯಲ್ಲಿ ನನ್ನೊಬ್ಬ ಸನ್ಮಿತ್ರರಿದ್ದರು, ಬಹುಶಃ ಕೆಲವರು ಅವ್ರ ಹೆಸರು ಕೇಳಿರ್ಬೇಕು, ಕೆಲವರು ನೋಡಿರ್ಬೇಕು, RC Bailwada ಅಂತ. ದುರ್ದೈವದಿಂದ ಅವರು ಇಲ್ಲ ಈಗ. ಅವರ ರೂಮಿಗೆ ಹೋಗಿ ನಾನು ಕೂತೆ, ಅಲ್ಲೇ ಬಂದರು ಇವರು MK Kulkarni sir. ಏನ್ರಿ ಅಂದರು, ಇಲ್ರಿ ನನಗೆ ಟ್ರಾನ್ಸ್ಫರ್ ಆಗಿದೆ, ನಾನು ನರಗುಂದಕ್ಕೆ ಹೋಗ್ತೀನಿ. ಅದೇಂಗೆ ಹೋಗ್ತೀರಿ ನೀವು ಅಂತಂದು. ನಾವು ಬಿಡೋದಿಲ್ಲ, ನಮ್ಮ ಶಾಲೆಗೆ ಬೇಕಾ ನೀವು ಅಂತಂದು. ಅವ್ರು ಹೋಗಿ ಎಷ್ಟು ಅವರಲ್ಲಿ ಇಲಾಖೆಯ ಮೇಲೆ ಒಂದು ಹಿಡಿತ ಇತ್ತಂದ್ರೆ, 2 ದಿವಸ ಒಳಗೆ ನನ್ನ ಟ್ರಾನ್ಸ್ಫರ್ ಆರ್ಡರ್ ಕ್ಯಾನ್ಸಲ್ ಮಾಡಿಸಿ ಶಲವಡಿ ಹೈಸ್ಕೂಲಿಗೆ ತೊಗೊಂಬಂದ್ರು. ನನಗೂ ಅದೇ ಬೇಕಾಗಿತ್ತು. ಯಾಕಂದ್ರೆ ಹೆಡ್ ಮಾಸ್ಟರ್ಗೆ ಮಾಡಿ ಏನು ಉಪಯೋಗ ಇಲ್ಲ ರೀ, ಅದು ಶಾಲೆ ಕಲಿಸಿದ್ರೆ ನೀವೆಲ್ಲರೂ ನೆನೆಸ್ತೀರಿ, ಇವತ್ತು ಇದರಲ್ಲಿ ಕೆಲವರಾದರೂ ನೆನೆಸ್ತೀರಿ. ಬಂದು ಇಲ್ಲಿ ಜಾಯ್ನ್ ಆದೆ. ಆಗ ಶಾಲೆಯ ಕಂಡೀಷನ್ನು ನೀವು ಬಹುಶಃ ಕೆಲವು ಮಂದಿ ನೋಡಿರ್ಬೇಕು. 8ನೇ ವರ್ಗ ಮಠದ ಜಗದ್ಗುರುಗಳ ಗದ್ದಿ ಮುಂದೆನೇ ಹೇಳ್ತಿದ್ವಿ ನಾವು ಕ್ಲಾಸ್. ಯಾರು ಬಂದು ಗಂಟೆ ಹೊಡೆದ್ರೆ ನಿಂದ್ರಿಸಿ ಬಿಡೋದಲ್ಲಿ. ಅದು ಎರಡನೇದು ಅಂದರೆ, ಆ ಮಠದಲ್ಲಿ ಎರಡು ಅಜ್ಜವರು 2 ರೂಮ್ ಕೊಟ್ಟಿದ್ದರು. 15 ದಿವ್ಸಕ್ಕೆ ಶನಿವಾರಕ್ಕೊಮ್ಮೆ ಎಲ್ಲ ವಿದ್ಯಾರ್ಥಿಗಳಿಗೆ ಕೆಲಸ ಬೀಳ್ತಿತ್ತು. ಗಂಡು ಹುಡುಗರು ಡೆಸ್ಕ್ ಎಲ್ಲ ಹೊರಗೆ ತಂದು ಇಡಬೇಕು, ಸಗಣಿ ಹೊತ್ಕೊಂಬರ್ಬೇಕು, ನೀರು ತೊಗೊಂಬರ್ಬೇಕು, ಹೆಣ್ಮಕ್ಳೇ ಸಾರಿಸ್ಬೇಕು. ಎಂಥ ನೆಲ ಎಂಥ, ಆದ್ರೆ ಅದೇ ಪವಿತ್ರ ನೆಲ, ಅದೇ ನೆಲದಲ್ಲಿ ಬಿದ್ದಂಥ ಬೀಜ ಇವತ್ತು ಹೆಮ್ಮರವಾಗಿ ಬೆಳೆದು ನಿಮ್ಮೆಲ್ಲರಿಗೂ ಆಶ್ರಯ ಕೊಡ್ತಾ.
ಆಗಿನ ಶಿಕ್ಷಕರು, ಆಗಿನ ಒಂದು ವಿದ್ಯಾರ್ಥಿಗಳ ಸಂಬಂಧ ಎಷ್ಟು ಅನ್ಯೋನ್ಯವಾಗಿತ್ತಂದರೆ, ಬಹಳ ಶಾಲೆ 5ಕ್ಕೆ ಬಿಟ್ಟರೆ 7:30 ತನಕ ಶಾಲೆ ಬಿಟ್ಟು ಯಾರು ಗಂಡು ಹುಡುಗರು ಹೆಣ್ಣು ಹುಡುಗರು ಶಾಲೆ ಬಿಟ್ಟೇ ಹೋಗ್ತಿದ್ವಿ. ಅವರು ಹೋಗ್ರಪ್ಪ ಇನ್ನು ನಿಮ್ಮ ಮನೆಗೆ ನೀವು ಹೋಗ್ರಿ, ನಿಮ್ಮ ತಂದೆ ತಾಯಿ ಬಂದು ನಮ್ಮನ್ನು ಬೈಯುವಂಗೆ ಆಗಬಾರ್ದು, ಹೋಗ್ರಿ ಅಂತ ಹೇಳಿದರು. ಇಲ್ಲ ಸರ್, ನಾವು ಇನ್ನೂ ಸ್ವಲ್ಪ ಆಟ ಆಡಿ ಹೋಗ್ತೇವೆ ಅಂತಿದ್ರು. 10ನೇ ತರಗತಿಗೆ ಜನವರಿ ನಂತರ ಕ್ಲಾಸ್ ಹತ್ತಿದ್ವಿ ನಾವು. ಶಾಲೆ ಬಿಟ್ಟು ಕೂಡಲೇ ಮನೆಗೆ ಹೋಗ್ಬೇಕು, ಊಟ ಮಾಡಬೇಕು, ಬರಬೇಕು. ರಾತ್ರಿ 11ರವರೆಗೆ ಪ್ರತಿಯೊಬ್ಬರೂ ಒಂದೊಂದು ವಿಷಯ ತೆಗೆದುಕೊಡ್ತಿದ್ರು. ನಮ್ಮ ಬಾವಟೆ ಸರ್ ಕನ್ನಡ ಹೇಳೋರು, ಬೈಲ್ವಾಡ್ ಸರ್ ಸೈನ್ಸ್ ಹೇಳೋರು, ನಾನು ಗಣಿತ ಹೇಳ್ತಿದ್ದೆ. 11ರವರೆಗೆ ಎಲ್ಲರಿಗೂ ಟ್ಯೂಷನ್ ನಾವು 3 ತಿಂಗಳ ಫ್ರೀ ಆಫ್ ಕಾಸ್ಟ್, ರೊಕ್ಕ ಅಪೇಕ್ಷೆ ಇಲ್ಲದೆ ಇಂಡಿವಿಜುವಲ್ ಎಲ್ಲ ಹುಡುಗರು ಅಂದ್ರೆ ನಮ್ದು ಕಾಂಟ್ಯಾಕ್ಟ್ ಇರ್ತಿತ್ತು. ಅವ್ರಿಗೆಲ್ಲರಿಗೂ ಒಂದೊಂದು ನಿಕ್ನೇಮ್ ಇಟ್ಬಿಟ್ಟಿದ್ವಿ ನಾವು, ಹೆಸರು ಈಗ ಅದನ್ನೇನು ಹೇಳೋದಿಲ್ಲ. ಬೇಡ ಬೇಡ ಬೇಡ. ಅವು ಇಷ್ಟು ವಿದ್ಯಾರ್ಥಿಗಳು ನಮ್ಮ ಜೊತೆಗೆ ಅನ್ಯೋನ್ಯ ಸಂಬಂಧವನ್ನು ಹೊಂದಿದ್ರಂದ್ರೆ ಅವರು ನಮ್ಮ ಮಕ್ಕಳಂತ ಅನಿಸ್ತಿತ್ತು ನಮ್ಗೆ. ನಮ್ಮ ರೂಮ್ನಾಗೂ ಸಹಿತ ಒಂದು 20 ಹುಡುಗರು ಇರ್ತಿದ್ರು ಯಾವಾಗಲೂ. ನಿಮ್ಮ ಮನೆಗೆ ಹೋದ್ರಪ್ಪ ಅಂದ್ರೆ ಊಟಕ್ಕೆ ಕಷ್ಟ ಹೋಗ್ತಿದ್ರು ಅವರು, ಅಲ್ಲೇ ಬರ್ತಿದ್ರು. ಅವರನ್ನು ನೆನಿಬೇಕು ನಾವು. ಅವರು ನಮ್ಮ ಎಲ್ಲ ಅವಶ್ಯಕತೆಗಳನ್ನು ಪೂರೈಸ್ತಿದ್ರು. ನಮ್ಮ ಮೋಹನ್ ಕಲ್ವಾಳ ಸರ್ ಹೇಳಿದ್ರಲ್ಲ, ನೀರಿನ ತೊಂದರೆ, ಯಾವಾಗೂ ನೀರಿನ ತೊಂದರೆ, ನಸ್ಬಿಯರ ಕೆರೆ ಬಾವಿಯಿಂದ ತರಬೇಕು. ನಮಗೆ ಎಂದೂ ವಿದ್ಯಾರ್ಥಿಗಳು ಆ ತೊಂದರೆಯನ್ನು ಅನುಭವಿಸಲಿಕ್ಕೆ ಬಿಡಲಿಲ್ಲ. ಎಲ್ಲ ನ್ಯೂನತೆಗಳ ಮಧ್ಯೆನೂ ಕೂಡ ನನ್ನ ಇಡೀ 36 ವರ್ಷದ ಸೇವೆಯಲ್ಲಿ ಮಕ್ಕಳ ಜೊತೆಗೆ ಇಷ್ಟು ಅನ್ಯೋನ್ಯವಾಗಿ ಬೆರೆದಂಥದ್ದು ಇದೇ ಶಾಲೆಯಲ್ಲಿ. ಅದಕ್ಕಾಗಿ ಆ ಎಲ್ಲ ವಿದ್ಯಾರ್ಥಿಗಳನ್ನು ನಾನು ಅಭಿನಂದಿಸ್ತೀನಿ, ದೇವರವ್ರಿಗೆ ಒಳ್ಳೇದು ಮಾಡಲಿ ಅಂತ ಬಯಸ್ತೀನಿ. ಇನ್ನು ಕೆಲವು ವಿದ್ಯಾರ್ಥಿಗಳು ಎಕ್ಸ್ಟ್ರಾರ್ಡಿನರಿ ಇದ್ದೇ ಇರ್ತಾರೆ. ನಮ್ಮ ಪುಷ್ಪ್ ಚಂದ್ ಶೆಟ್ಟಿ ಅಂತ ಆಗಲೇ ಮಾತಾಡಿದಾರಲ್ಲ ಅವರು SSLCಯಲ್ಲಿ ಚಲೋ ಪಾಸಾಗಿದ್ದರು. ಅವರು ಪಾಸಾದ ಕೂಡ ಅವರಪ್ಪ ನಾನು ಕರ್ಕೊಂಬಂದ, ನಾನು ಬೈಲ್ವಾಡ್ ಸರ್ ನಮ್ಮ ರೂಮ್ನಾಗ ಇರ್ತಿದ್ವಿ. ಅವ್ರು ಬಂದರು. ಅವ್ರು ಬಂದಾಗ ಏನು ಶಿಷ್ಯ ನಿಮ್ಮ ಮಗ ಚಲೋ ಮಾಡ್ಯಾನ್ರಿ, ನಾವೇನು ಹೇಳಿದವ್ರಿಗೆ ಗದಗಿನ ಹೈಸ್ಕೂಲ್ ಕಾಲೇಜ್ ಕಲಿಸೋಣ, ಅವರು ಭಾಳ ಚೆನ್ನಾಗಿ ಇದ್ದಾನವ, IAS ಆಗ್ತಾನವ, IAS ಮಾಡೋ ಜವಾಬ್ದಾರಿ ನಮ್ಮದು. ಅವ್ರ ತಂದೆ ಇವತ್ತು ಅವ್ರ ಶೆಟ್ಟಿ ಅವ್ರು ನೆನೆಸ್ಬೇಕು, ಹೇಗೆ ಗುರು ಮುಖ್ಯವೋ ಹಾಗೆ ತಂದೆ ತಾಯಿನೂ ಮುಖ್ಯ ಅಂತ. ಅವ್ರ ತಂದೆ ಏನು ಹೇಳಿದ್ರು ನಮಗೆ ಅಂದರೆ, IAS ಏನು ಮಾಡ್ತೀರಿ ಸರ, ನಾ 4 ಮಂದಿ IAS ಅವರು ಅವ್ನ ಕೈ ಕೆಳಗೆ ಕೆಲಸ ಮಾಡುವಂತ ಮಾಡ್ತೀನಿ, ನೋಡ್ತಿರ್ಬೇಕಾದ್ರೆ ನೀವು ಅಂತ ಹೇಳಿದ್ರು. ಎಂಥ ಅಭಿಮಾನ ಅವ್ರ ಪಾಪ ಆರ್ಥಿಕ ಸ್ಥಿತಿ ಸರಿ ಇರಲಿಲ್ಲ. ಅದಕ್ಕೆ ನಾವೇನಂದ್ವಿ, ನಾವು ಹೆಂಗಾರ ಮಾಡ್ತೇವೆ ಅವ್ನಿಗೆ BA ಕಲಿಸೋಣ ಅಂತ. ಒಪ್ಪಲಿಲ್ಲ ಅವರು. ನಾವು ಅವರಿಗೆ ಅಕ್ಷರ ಜ್ಞಾನ ಮಾಡಿಕೊಟ್ರೆ ಅವ್ರ ತಂದೆ ಅವ್ರಿಗೆ ಜೀವನದ ಶಿಕ್ಷಣ ಕೊಟ್ಟರು. ಅವ್ರ ಪುಷ ಅವರು ಇವತ್ತಿಗೂ ನೆನೆಸ್ತಿರ್ಬೇಕು, ಪುಷ ಅಂತ ಬರುತ್ತೆ ನನಗೆ ಹೆಸರು, ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ.
ಮೈಸೂರಿಗೆ ಕೊಟ್ಟು ಕಳಿಸ್ರಿ 200 ರೂಪಾಯಿ ಪಗಾರಕ್ಕೆ. ನಾವು ಬೈದವ್ರಿಗೆ ಏನು ರೀ ಸರ್ ನೀವು ಇದು ಹಿಂಗೆ ಮಾಡಿರಿ ಅಂತ. ಮುಂದೆ ಅವ್ರ ಕಾಂಟ್ಯಾಕ್ಟ್ ತಗೊಂಡು ಮುಂದೆ ಪುರುಷ ಇದ್ದವ ಪುರುಷ ಚಂದ್ ಶೇಡ್ಜಿ ಆದಮೇಲೆ ಅವ್ನು ಭೇಟಿ ಆದ್ವಿ ನಾವು. ಅದನ್ನು ಪರಿವರ್ತನೆ ಮಾಡುವುದು ಅವ್ರ ತಂದೆಗೆ ಸಲ್ಲಬೇಕಾದಂಥ ಕ್ರೆಡಿಟ್. ಆರ್ಥಿಕ ದೌರ್ಬಲ್ಯಗಳ ಬಗ್ಗೆ ಇಂಥ ಶಲವಡಿ ಅಂತ ಊರಿನಲ್ಲಿ ಸೌಲಭ್ಯಗಳಿಲ್ಲದಂಥ ಸಂದರ್ಭಗಳಲ್ಲಿಯೂ ಕೂಡ ಅವರು ತಮ್ಮ ಮಗನನ್ನೇ ಹೇಗೆ ಬೆಳೆಸಬೇಕು, ಅವನಿಗೆ ಜೀವನದ ಶಿಕ್ಷಣ ಹೇಗೆ ಕೊಡಬೇಕು ಅನ್ನುವ ತಿಳುವಳಿಕೆ ಅವ್ರಿಗಿತ್ತು. ಅದಕ್ಕೆ ನಾ ಎಲ್ಲರಿಗೂ ತಮ್ಮ ವಿನಂತಿ ಮಾಡೋದು, ನಮ್ಮ ಸರ್ ಹೇಳಿದ್ರು, ಅವರು ಕೊಪ್ಪ ಸರ್ ತಮ್ಮವ್ರು ಹೇಳಿದರು, ಬರೀ ಕೇವಲ ಗುರುವಿನಿಂದ ಎಲ್ಲ ಆಗೋದಿಲ್ಲ, ಗುರು ಬೇಕೇ ಬೇಕು, ಆದರೆ ಗುರುವಿನಷ್ಟೇ ಪ್ರಾಮುಖ್ಯತೆ ತಂದೆ ತಾಯಿಗೂ ಇರಬೇಕು. ಆದ್ದರಿಂದ ನೀವೆಲ್ಲರೂ ನಿಮ್ಮ ಮಕ್ಕಳನ್ನು ಚೆನ್ನಾಗಿ ಬೆಳೆಸ್ರಿ. ಈ ಶಾಲೆಯ ಋಣವನ್ನು ನಾನು ಎಂದೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಜೀವನದಲ್ಲಿ 3 ವರ್ಷ ನಾನು ಇಲ್ಲಿ ಕೆಲಸ ಮಾಡಿದ್ದೆ, 74ರಿಂದ 77ರವರೆಗೆ. ಆಗಿನ ಎಲ್ಲ ಹುಡುಗರನ್ನು ಇವತ್ತಿಗೂ ಮುಖ್ಯಸ್ಥರೇ ನೋಡಿದರೆ ನಾವಿಟ್ಟಂಥ ನಿಕ್ ನೇಮ್ನಿಂದಲೇ ಕರಿತೀನಿ ನಾನು. ಕಂಬಳಿ ಶ್ರೀಶೈಲ್ ಅಂತಿದ್ದ, ಅವನು ಗಬ್ಬ ಅಂತ ಹೆಸರಿಟ್ಟಿದ್ವಿ. ಈಗ ಇದ್ರಿಗೆ ಬಂದರೆ ನಾವು ಗಬ್ಬ ಅಂತ ಕರಿತೇವೆ ನಾವು. ಅವನ ಹೆಸರು ಏನಂದ್ರೆ ನಮ್ಗೆ ನೆನಪೇ ಇರೋದಿಲ್ಲ ನಮಗೆ. ಅಷ್ಟು ಆತ್ಮೀಯತೆ ಅವೆಲ್ಲ ನಮ್ಮ ಹುಡುಗರನ್ನೇ. ನಾವೇನು ಸ್ಪೆಷಲ್ ಟ್ರೈನಿಂಗ್ ಏನೂ ಕೊಡ್ತಿದ್ದಿಲ್ಲ ಅವ್ರಿಗೆ. ಶಾಲೆ ಬಿಟ್ಟು ಯಾವುದೇ ರೀತಿಯ ಶಿಕ್ಷಣದಲ್ಲಿ ಟ್ಯೂಷನ್ ಗೀಷನ್ ಹೇಳ್ತಿದ್ದಿಲ್ಲ. ಭಾಳ ಆತ್ಮೀಯತೆಯಿಂದ ನಮ್ಮನ್ನು ಅವ್ರು ನೋಡಿಕೊಂಡ್ರು. ಆದರೆ ದುರ್ದೈವ ಸಂಖ್ಯೆ ಏನಂದರೆ, ನನ್ನ ಆತ್ಮೀಯ ಮಿತ್ರ ಅಂತ ಬೈಲ್ವಾಡ್ರು ಇವತ್ತು ಇಲ್ಲಲ್ಲ ಅನ್ನೋದು. ಅವರು ನಾವು ಯಾವಾಗಲೂ ಜೊತೆಯಾಗೇ ಇರ್ತಿದ್ವಿ ನಾವು. ನೀವೆಲ್ಲರೂ ನೋಡಿರ್ಬೇಕು. ನೀವು ಈಗ ನೀವೆಲ್ಲರೂ ನೋಡಿದ್ರೆ ನೀವೆಲ್ಲರೂ ಗುರುತಿಸೋದು ನನ್ನ ಕೈಲಿ ಸಾಧ್ಯ ಇಲ್ಲ. ಯಾಕಂದ್ರೆ ನೀವು ಭಾಳ ಬೆಳೆದು ಬಿಟ್ಟಿರ್ತೀರಿ. ನಾವು ಮುದುಕರಾಗೀವಿ, ಟೊಂಕ ನಡಗ್ತದೆ, ತಲೆ ನಡಗ್ತದೆ. ಬಹುಶಃ ನಿಮ್ಮಲ್ಲಿ ಕೆಲವರು ಆ ಸ್ಥಿತಿಯನ್ನು ತಲುಪಿರಿ. ಆದ್ದರಿಂದ ನಿಮ್ಮನ್ನು ಗುರುತಿಸೋದು ಸಾಧ್ಯ ಇಲ್ಲ. ಆದರೆ ನಿಮ್ಮೆಲ್ಲರೂ ನೋಡಿ ನಮ್ಗೆ ಬಹಳ ಸಂತೋಷ ಆಯಿತು. ಇಂಥ ಒಂದು ಕಾರ್ಯಕ್ರಮ ಯೋಜನೆ ಮಾಡಿದ್ದಕ್ಕಾಗಿ ಆ ಸಂಯೋಜಕರಿಗೆ ನಾನು ಬಹಳ ಧನ್ಯವಾದಗಳು ಅರ್ಪಿಸ್ತೇನೆ. ದಯಾಗರನಾದ ಪರಮಾತ್ಮ ನಿಮ್ಮೆಲ್ಲರಿಗೂ ಆಯುಷ್ಯ, ಆರೋಗ್ಯ, ಸಂಪತ್ತು, ಸುಖ ಕೊಟ್ಟು ಕಾಪಾಡಲಿ ಅಂತ ಎಲ್ಲರಲ್ಲಿ ಪ್ರಾರ್ಥಿಸಿ, ದೇವರಲ್ಲಿ ಪ್ರಾರ್ಥಿಸಿ ನಿಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ತಮಗೆ ಹೇಳಿದಂಥ 10 ನಿಮಿಷದಲ್ಲಿ ಮುಗಿಸಿದ್ದೀನಿ.